ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಎಲ್ಲ ವರದಿಗಾರರು ಅಂಗವಿಕಲರಿಗೆ ಸರ್ಕಾರ ಕಚೇರಿಯಲ್ಲಿ ಹಾಗೆ ಖಾಸಗಿಯಲ್ಲಿ ಅಂಗವಿಕಲರಿಗೆ ಅನುಗುಣವಾಗಿ ಅನುಕೂಲವಾಗುವಂತೆ ಸರಿಯಾದ ರೀತಿಯಲ್ಲಿ ಅಡೆತಡೆ ವಾತಾವರಣ ಹಾಗೂ ಇಳಿಜಾರು ವ್ಯವಸ್ಥೆ ಹಾಗೆ ಲಿಫ್ಟ್ ವ್ಯವಸ್ಥೆ ಹಾಗೆ ಸರ್ಕಾರಿ ಕಚೇರಿಗಳಲ್ಲಿ ಅಂಗವಿಕಲರು ಕುಳಿತುಕೊಳ್ಳುವುದಕ್ಕೆ ಆಸನಗಳು ಹಾಗೆ ಅಂಗವಿಕಲರಿಗೆ ಅನುಕೂಲವಾಗುವಂತೆ ಸ್ನೇಹ ಶೌಚಾಲಯ ಎಲ್ಲ ಮೂಲಭೂತ ಸೌಲಭ್ಯವನ್ನು ವ್ಯವಸ್ಥೆಯನ್ನು ಮಾಡಿಕೊಡಬೇಕೆಂದು ಅಂಗವಿಕಲ ಹಕ್ಕುಗಳ ಹಾಗೂ ಸಂರಕ್ಷಣೆ ಸಂಪೂರ್ಣ ಭಾಗವಹಿಸಿಕೆಯಲ್ಲಿ ಎರಡು ಸಾವಿರದ ಹದಿನಾರರ ಕಾಯ್ದೆ ಜಾರಿಯಾಗಿದೆ. ಆದರೆ ಯಾವುದೇ ಒಂದು ಸರ್ಕಾರ ಕಚೇರಿಗಳಲ್ಲಿ ಅಂಗವಿಕಲರಿಗೆ ಮೂಲಭೂತ ಸೌಲಭ್ಯವನ್ನು ಒದಗಿಸಿಲ್ಲ. ಉದಾಹರಣೆಗೆ ಲೋಕೋಪಯೋಗಿ ಇಲಾಖೆ ಸಹಾಯಕ ಆಯುಕ್ತರು, ದಂಡಾಧಿಕಾರಿಗಳು ಕಚೇರಿ, ಜಿಲ್ಲಾಧಿಕಾರಿಗಳು ಕಚೇರಿ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಆಸ್ಪತ್ರೆಯಲ್ಲಿ ಹಾಗೆ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ, ಹೊಸ ಜಿಲ್ಲಾ ಆಡಳಿತ ಭವನದಲ್ಲಿ ಲಿಫ್ಟ್ ದುರಸ್ತಿ, ಪೊಲೀಸ್ ಇಲಾಖೆ ಹಾಗೆ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ, ಇನ್ನೂ ಹಲವಾರು ಸರ್ಕಾರಿ ಕಚೇರಿಗಳಲ್ಲಿ ವ್ಯವಸ್ಥೆ ಮಾಡಲಾಗಿಲ್ಲ. ಹಾಗಾಗಿ ಎಲ್ಲ ಕಚೇರಿಯಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕೆಂದು ಸರ್ಕಾರಿ ಆದೇಶ ಇದ್ರೂ ಇಲ್ಲಿಯವರೆಗೆ ಅಂಗವಿಕಲರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿಲ್ಲ. ಹಾಗಾಗಿ ಸರ್ಕಾರ ಆದೇಶದಂತೆ ಅಂಗವಿಕಲರ ಹಕ್ಕುಗಳು ಹಾಗೂ ಸಂರಕ್ಷಣೆ ಸಂಪೂರ್ಣ ಭಾಗವಹಿಸುವಿಕೆ ಎರಡು ಸಾವಿರದ ಹದಿನಾರು ಕಾಯ್ದೆ ಕಾನೂನು ಪ್ರಕಾರ ಎಲ್ಲ ಕಡೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಂತಿ ತಮ್ಮ ವಿಶ್ವಾಸಿ ಎನ್ ಕುಮಾರಪ್ಪ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ರಾಜ್ಯ ಸಮಿತಿ ಸದಸ್ಯರು ಹಾಗೂ ಜಿಲ್ಲಾಧ್ಯಕ್ಷರು.
ಎಲ್ಲ ತಕ್ಕಂಡು ಬಾರೋ. ಹೆಂಗೆ ಹೋಗ್ಬೇಕು, ಹೆಂಗಿಲ್ಲ ಇದು? ಹಾಂ.